ನಮಸ್ಕಾರ. ಕಾಮತ್ ಹಿರಿಯ ಸದಸ್ಯನಾಗಿದ್ದೀನಿ. ಈ ಬಳಗದಲ್ಲಿ ಪರಮೇಶ್ವರರ ನೇತೃತ್ವದಲ್ಲಿ ಚಳವಳಿ ನಡೆಸ್ತಾ ಇದ್ವಿ. ಸಾಮಾಜಿಕದಲ್ಲಿರ್ತಕ್ಕಂಥ, ಸಮಾಜದಲ್ಲಿರ್ತಕ್ಕಂಥ ಕೆಟ್ಟ ಪದ್ಧತಿಗಳನ್ನು ತೆಗಿಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ಉದ್ದೇಶ. ಇಲ್ಲಿ ಒಂದು ಒಂದೇ ಒಂದು ಅಂಶ ನಾನು ಹೇಳ್ತೀನಿ. ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಹಿಡಿದು ಪ್ರಧಾನಮಂತ್ರಿ ತನಕ ಚುನಾವಣೆಯಲ್ಲಿ ಗೆದ್ದು ಬರ್ತಾರೆ, ಸೇವಕರು ಅಂತ ಹೇಳ್ತಾರೆ. ಪ್ರತಿ ಭಾಷಣದಲ್ಲಿ ಕೇಳಿ ನೀವು, ಸೇವಕರು ಅಂತಾನೆ ಹೇಳ್ತಾರೆ. ಅವ್ರು ಸೇವಕರ ಸೇವೆ ಮಾಡೋಕೆ ಬಂದಿರೋದು ಗೊತ್ತಿಲ್ಲ. ಎಲ್ಲರೂ ಸಂ ಅಲ್ಲಿ ಕೊಠಡಿಗಳನ್ನು ಕೊಟ್ಟಿದ್ದಾರೆ ಅವ್ರಿಗೆ. ಗ್ರಾಮ ಪಂಚಾಯತಿನಿಂದ ಹಿಡಿದು ಡೆಲ್ಲಿ ತನಕನೂ ಕೊಠಡಿ ಕೊಡ್ತಾರೆ, ಫ್ರೀ ಕ್ಯಾಂಟೀನ್ ಇದೆ, ಎಲ್ಲ ಇದೆ. ಇವ್ರಿಗೆ ಸಂಬಳ ಯಾಕೆ ಬೇಕು? ಕೋಟ್ಯಾಂತರ ರೂಪಾಯಿ ಹೋಗ್ತಾ ಇದೆಯಲ್ಲ, ಸೇವಕರಿಗೆ ಯಾಕೆ ಸಂಬಳ ಬೇಕು? ಇದನ್ನು ನಮ್ಮ ದಯವಿಟ್ಟು ಇದನ್ನು ಪ್ರತಿ ನಮ್ಮ ಚಳುವಳಿನಲ್ಲೂ ಇದು ಒಂದು ಭಾಗ ಮಾಡ್ಕೋಬೇಕು. ಪರಮೇಶ್ವರನ ತಿಳ್ಕೊಳ್ಳಿ, ಯಾರೇ ಆಗಲಿ ಇದು ಯಾವ ಪಕ್ಷಕ್ಕೂ ಸಂಬಂಧಪಟ್ಟಿದ್ದಲ್ಲ, ಯಾರಿಲ್ಲ.
ಹಾಂ.
ದೇಶವನ್ನು ಉಳಿಸ್ಬೇಕಾಗಿದೆ. ಇವರು ಸೇವೆ ಮಾಡ್ತೀನಿ ಅಂದ್ಬಿಟ್ಟು ದೇಶದ ಖಜಾನೆಯನ್ನು ಲೂಟಿ ಮಾಡ್ತಾ ಇದ್ದಾರೆ. ಎಲ್ಲನೂ ಫ್ರೀ ಕ್ಯಾಂಟೀನ್ ಇದೆ ಅವ್ರಿಗೆ, ಎಲ್ಲನೂ ಇದೆ.
ಹ್ಞೂ.
ಎಲ್ಲ ಇದ್ಮೇಲೆ ಸಂಬಳ ಯಾಕೆ, ಸವಲತ್ತು ಯಾಕೆ?
ಹ್ಞೂ.
ಫ್ರೀ ಬಸ್ ಬಸ್ ಪಾಸ್ ಇದೆ ಅವ್ರಿಗೆ, ಏರೋಪ್ಲೇನು ಇದಂತೆ, ಅವ್ರು ನಾವೇ ಕಟ್ಟಬೇಕಂತೆ ಏರೋಪ್ಲೇನ್ ದುಡ್ಡು.
ಹ್ಞೂ. ಹ್ಞೂ.
ಆದ್ದರಿಂದ ಇದನ್ನು ದಯವಿಟ್ಟು ಸರ್ಕಾರದ ಗಮನಕ್ಕೆ ತರಬೇಕು. ಗ್ರಾಮ ಪಂಚಾಯತಿಯಿಂದ ಹಿಡಿದು ಡೆಲ್ಲಿ ತನಕ ಅವ್ರು ಕೊಡ್ತಾ ಇರ್ತಕ್ಕಂಥ ಸವಲತ್ತು, ಸಂಬಳ ಸವಲತ್ತು ಕೊಡಲಿ, ಸಂಬಳ ಕಿತ್ತಾಕ್ಬೇಕು ಅವ್ರಿಗೆ.
ಹ್ಞೂ.
ಲೋಕಸಭೆಯಲ್ಲಿ ಕೂತ್ಕೊಳ್ಳದೇನೆ ಸಂಬಳ, ವಿಧಾನಸಭೆಯಲ್ಲಿ ಕೂತ್ಕೊಳ್ಳೋದೇನೆ ಸಂಬಳ, ಜಿಲ್ಲಾ ಪಂಚಾಯತ್ ಬರೋದೇ ಇಲ್ಲ. ಸ ಇದು ಯಾಕೆ ಬೇಕು? ಕೋಟ್ಯಾಂತರ ರೂಪಾಯಿ ಟ್ರಂಪ್ ಹೇಳಿರೋದು ಮೂರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಹೋಗ್ತಾ ಇದೆಯಂತೆ ಒಂದು ಸಿಟ್ಟಿಂಗು, ಒಂದು ಲೋಕಸಭೆಯಲ್ಲಿ ಮೂರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ನಾವು ಯಾಕೆ ಇವ್ರಿಗೆ ಕೊಡಬೇಕು ಅಂತ ನೆನ್ನೆ ಕೇಳಿದ್ದಾರೆ, ನಿಲ್ಲಿಸಿದ್ದಾರೆ.
ಹ್ಞೂ. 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 ಹ್ಞೂ.
ದಯವಿಟ್ಟು ಇದನ್ನು ಒಂದು ಸೇರಿಸಬೇಕು ಅಂತ ನನ್ನ ಮನವಿ. ನಾವು ಪ್ರತಿ ಚಳವಳಿನಲ್ಲೂ ಪಾಂಪ್ಲೆಟ್ಸ್ ಇಡುವಾಗ ಸೇವಕರು ತಮ್ಮ ಸವಲತ್ತುಗಳನ್ನು ತೆಗೆದಾಕಬೇಕು ಅಂತ ಅವರೇ ಹೇಳೋದು, ನಮ್ಗೆ ತೆಗೆದಾಕ್ರಿ ಅಂತ.
ಹೌದು, ಹೌದು.
ಇದನ್ನು ದಯವಿಟ್ಟು ಕಳಿಸ್ಕೊಡಿ ಎಲ್ಲರಿಗೂ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.